ಈಗಾಗಲೇ ಕೂಡಲ ಸಂಗಮದಲ್ಲಿ ಭಕ್ತರ ಸಭೆ ಕರೆದು ಹೇಳ್ಬಿಟ್ಟಿದ್ದೀನಿ, ಅದಕ್ಕೂ ನಮ್ಗೆ ಯಾವುದೇ ಸಂಬಂಧ ಇಲ್ಲ ಅಂತ. ಆ ಹಿನ್ನೆಲೆ ನಮ್ಮ ಸಮಾಜ ಹಿರಿಯರು ಶನಿವಾರ ದಿನ ಸಭೆ ಮಾಡ್ತಾರೆ. ಹಿರಿಯರ ಸಭೆಯಲ್ಲಿ ಒಂದು ತೀರ್ಮಾನ ಮಾಡ್ತೀವಿ. ಅದಾದ ನಂತರ ಭಕ್ತರ ಸಭೆಯನ್ನು ಕರಿತೀವಿ. ರಾಜ್ಯ ಮಟ್ಟ ಭಕ್ತರ ಸಭೆಯನ್ನು ಕರೆದು ಭಕ್ತರ ಕೈಗೊಳ್ಳುವಂಥ ತೀರ್ಮಾನಕ್ಕೆ ನಾವೆಲ್ಲ ಬಂದಿರ್ತೀವಿ. ಅವರು ನಾಲ್ಕೈದು ಜನ ಕೂಡ್ಕೊಂಡು ಮಾಡ್ತಕ್ಕಂಥ ಟ್ರಸ್ಟಿಗೂ ಸ್ವತಂತ್ರವಾಗಿ ಸ್ಥಾಪನೆ ಆಗಿರ್ತಕ್ಕಂಥ ನಮ್ಮ ಶ್ರೀಪೀಠಕ್ಕೂ ಯಾವುದೇ ಸಂಬಂಧವಿಲ್ಲ.
ಅಲ್ಲ, ಮುಂದಿನ ನಡೆ ಏನು?
ಅದೇ 7 ಎಷ್ಟು ಶನಿವಾರ ದಿನ ನಮ್ಮ ಸಮಾಜ ಹಿರಿಯರ ಸಭೆ ಕರೆದು ಸಭೆ ಮಾಡ್ತಾರೆ. ಆ ಸಭೆ ಆದ ನಂತರ ಭಕ್ತರ ಸಭೆ ಕರೆದು ಭಕ್ತರು ಏನು ಹೇಳ್ತಾರೆ ಆ ಭಕ್ತರ ತೀರ್ಮಾನದಂತೆ ನಾವೆಲ್ಲ ನಡಿಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಅಲ್ಲ, ಯಾಕೆ ನಿಮ್ಮ ನಿಮ್ಮಲ್ಲಿ ಈಗ ಒಂದು
ಎಲ್ಲ ಇರುವಂಥದ್ದು ಮೀಸಲಾತಿ ಹೋರಾಟವನ್ನು ನಿಲ್ಲಿಸಬೇಕು ಅನ್ನುವಂಥ ಹಿನ್ನೆಲೆ ಒಳಗೆ ನಡೆದಂಥ ಭಿನ್ನಾಭಿಪ್ರಾಯ. ನಾನು ಯಾವ ಕಾರಣಕ್ಕೂ ನಿಲ್ಲಿಸೋ ಸಾಧ್ಯ ಇಲ್ಲ. ನ್ಯಾಯ ಸಿಗೋವರೆಗೂ ಹೋರಾಟ ಅಂತ ಪ್ರಮಾಣ ಮಾಡ್ತೀನಿ. ನೀವು MLA ಆಗ್ಬೋದು, ಮಂತ್ರಿ ಆಗ್ಬೋದು, ನಿಮ್ಮ ಸರ್ಕಾರ ಬರ್ಬೋದು ಬಿಡ್ಬೋದು, ಅದು ನಿಮ್ಮ ರಾಜಕೀಯ ಬೆಳವಣಿಗೆ. ನಾನು ಗುರುಗಳು ಭಕ್ತರು ಮಾತು ಕೊಟ್ಟಿದ್ದೀನಿ, ಆದೇಶ ಪತ್ರ ಸಿಗೋವರೆಗೂ ಹೋರಾಟ ನಿಲ್ಲಲ್ಲ ಅಂತೇಳಿ. ಆ ಪ್ರಕಾರ ನಾನು ಸಂಕಲ್ಪ ಈಡೇರ್ಸಕತ್ತೀನಿ. ಅಂಥ ಒಂದು ಈಡೇರಿಸುವಂಥ ಸಂದರ್ಭದಲ್ಲಿ ಕೆಲವರಿಗೆ ಇರುಸು ಮುರುಸು ಆಗ್ಬೋದು, ಕೆಲವರಿಗೆ ನಮ್ಮ ಸರ್ಕಾರದ ಯಾಕೆ ಹೋರಾಟ ಮಾಡ್ತೀವಿ ಅಂತ ಕೆಲವರಿಗೆ ಅನಿಸಿರ್ಬೋದು. ಹಾಗಾಗಿ ಸಹಜವಾಗಿಯೇ ನಮ್ಮ ಮೇಲೆ ಅಸಮಾಧಾನಗೊಳ್ಳೋ ಪ್ರಯತ್ನ ಮಾಡ್ತಾರೆ. ಏನೇ ಅಸಮಾಧಾನಗೊಳ್ಳಲಿ, ನಾ ಮಾತ್ರ ಮೀಸಲಾತಿ ಸಿಗೋವರೆಗೂ ಹೋರಾಟ ಅಂತ. ಆ ಹೋರಾಟಕ್ಕೆ ಏನೇ ಅಡೆತಡೆಗಳು ಬಂದರೂ ಗಟ್ಟಿಯಾಗಿ ಹೋರಾಟ ಮಾಡೋ ಪ್ರಯತ್ನ ಮಾಡ್ತಾರೆ.
ಅಪ್ಪರು ವಿಜಯಾನಂದ ಕಾಶಪ್ಪನವ್ರು ನಿಮ್ಮ ಮೇಲೆ ಗಂಭೀರ ಆರೋಪ ಮಾಡ್ತಿದ್ದಾರೆ, ಮಠದ ಆಸ್ತಿ ಕಬಳಿಕೆ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಆಸ್ತಿ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅಲ್ಲ, ನಾನು ಈಗಾಗಲೇ ಅಲ್ಲ, ಅದ್ರ ಬಗ್ಗೆ ನಾನೆಲ್ಲ ಕೂಡಲ ಸಂಗಮದಲ್ಲಿ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟೇನೆ. ಮತ್ತೆ ಅದನ್ನು ಪದೇ ಪದೇ ಕೇಳೋಕೆ ಹೋಗಲ್ಲ. ಸಮಾಜ ಹಿರಿಯರ ಚರ್ಚೆ ಮಾಡ್ತೀನಿ.